ನನ್ನ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ಜಾತಿ ಮತ್ತು ಧರ್ಮ ರಾಜಕಾರಣವನ್ನ ಮಾಡಿಲ್ಲ. ಹಾಗೊಮ್ಮೆ ಮಾಡಿದರೆ ಈ ಕ್ಷೇತ್ರದಲ್ಲಿ ನನ್ನ ಠೇವಣಿಯೂ ಉಳಿಯುತ್ತಿರಲಿಲ್ಲ. ನನ್ನನ್ನ ರಾಜಕೀಯವಾಗಿ ಬೆಳೆಸಿದ್ದು ಈ ಕ್ಷೇತ್ರದ ಸರ್ವ ಸಮುದಾಯದ ಜನತೆ ಎಂದು ಹಳಿಯಾಳ್ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆರ್.ವಿ. ದೇಶಪಾಂಡೆ ತಿಳಿಸಿದರು. ದಾಂಡೇಲಿಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯದವರ ಜೊತೆ ನಡೆಸಿದ ಸಭೆಯಲ್ಲಿ ಮಾತನಾಡುತ್ತಿದ್ದ ಅವರು, ನಾನೊಬ್ಬ ಹಿಂದೂ. ನಾನು ನನ್ನ ರಾಜಕೀಯ ಜೀವನದಲ್ಲಿ 8 ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡಿದ್ದೇನೆ. ವಿರೋಧ ಪಕ್ಷದ ನಾಯಕನಾಗಿ, ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಹಲವಾರು ಜವಾಬ್ದಾರಿ ಹುದ್ದೆಗಳನ್ನ ಕೂಡ ಅಲಂಕರಿಸಿದ್ದೇನೆ. ಇದೆಲ್ಲವೂ ಈ ಕ್ಷೇತ್ರದ ಜನರ ಕೊಡುಗೆ ಎಂದ ದೇಶಪಾಂಡೆಯವರು, ಈ ಕ್ಷೇತ್ರದ ಐತಿಹಾಸಿಕ ಸ್ಥಳವಾಗಿರುವ ಉಳವಿಯನ್ನ ಅಭಿವೃದ್ಧಿಪಡಿಸಲು ಸಾಕಷ್ಟು ಪ್ರಯತ್ನ ಮಾಡಿದ್ದೇನೆ. ಜೊತೆಗೆ ಹಳಿಯಾಳ, ದಾಂಡೇಲಿ, ಜೊಯ್ಡಾದ ಅಭಿವೃದ್ಧಿಗಾಗಿಯೂ ಕೂಡ ಹಲವಾರು ಯೋಜನೆಗಳನ್ನ ತಂದಿದ್ದೇನೆ. ನಾನು 8ನೇ ಬಾರಿ ಆಯ್ಕೆಯಾಗಿದ್ದು, ಈ ಬಾರಿ ಗೆದ್ದರೆ 9ನೇ ಬಾರಿ ಆಯ್ಕೆಯಾಗುವ ಮೂಲಕ ಈ ಕ್ಷೇತ್ರದ ಹೆಸರನ್ನ ವಿಧಾನಸೌಧದಲ್ಲಿ ದಾಖಲಾಗಿರುವಂತೆ ಮಾಡಲಾಗುತ್ತದೆ. ತಮ್ಮೆಲ್ಲರ ಆಶೀರ್ವಾದ ಬೇಕು ಎಂದು ಮನವಿ ಮಾಡಿದ ಅವರು, ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಜನರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಗಾರ್ಮೆಂಟ್ಸ್ ಉದ್ಯಮವನ್ನ ಹಾಗೂ ಇನ್ನಿತರೆ ಪರಿಸರ ಪೂರಕ ಉದ್ಯಮವನ್ನ ತರಲು ಪ್ರಯತ್ನಿಸಲಾಗುವುದು ಎಂದರು.
ರುದ್ರಾಕ್ಷ ಮಾಲೆನೂ ಹಾಕ್ತೇನೆ, ಚರ್ಮನೂ ಹಾಕ್ತೇನೆ, ಭಾಳ ಜನ ಹಾಕೋದಿಲ್ಲ ಇವತ್ತು. ದಿನ ಮುಂಜಾನೆ ಪೂಜೆ ಮಾಡಿ ಹೊರಗೆ ಹೋಗ್ತೇನೆ ನಾನು, ದೇವಿ ಆಶೀರ್ವಾದ ತಗೊಂಡು. ಇದು ಅರ್ಥ, ನಾನು ಬೇರೆ ಸಮಾಜ ಅಥವಾ ಧರ್ಮ ವಿರುದ್ಧ ಏನು ಮಾಡ್ಲಿಕ್ಕೆ ಹೋಗಲ್ಲ. ಪ್ರಗತಿ ಆಗ್ಬೇಕಾದ್ರೆ ಶಾಂತಿ ಬೇಕು, ಸೌಹಾರ್ದತೆ ಬೇಕು, ಪ್ರೀತಿ ಬೇಕು, ವಿಶ್ವಾಸ ಬೇಕು. ಎಲ್ಲ ಜನರಲ್ಲಿ, ಎಲ್ಲ ಧರ್ಮದಲ್ಲಿ. ಇವತ್ತು ದಾಂಡೇಲಿ ಅಥವಾ ನಮ್ಮ ಕ್ಷೇತ್ರ ಬಹಳ ನಮ್ರತೆಯಿಂದ ಹೇಳ್ತೇನೆ, ಎಲ್ಲರ ಸಹಕಾರದಿಂದ, ದೇವಿ ಕೃಪೆಯಿಂದ ಇದು ಒಂದು ನಿಜವಾದ ಶಾಂತಿಯ ತೋಟ ಆಗಿದೆ. ಒಂದು ಇನ್ಸಿಡೆಂಟ್ ನನಗೆ ಹೇಳಿ, ಹಾಗೆ ಕೆಲವು ಜನ ಅಥವಾ ಕೆಲವು ರಾಜಕೀಯ ಪಕ್ಷಗಳು ಜಾತಿ ಮೇಲೆ ಓಟ್ ಕೇಳ್ತಾರೆ, ಧರ್ಮದ ಹೆಸರು ಹೇಳ್ತಾರೆ. ನಾನು ಹಿಂದೂ ಅದೇನೆ, ಬ್ರಾಹ್ಮಣ ಅದೇನೆ, ಬ್ರಾಹ್ಮಣ ಮನೆಯಲ್ಲಿ ಹುಟ್ಟಿದ್ದೇನೆ. ಯಾವ ಕ್ಷೇತ್ರದಿಂದ ನಾನು ಆಸೆ ಬರ್ತೇನೆ, ನಾನು ಜಾತಿ ಮೇಲೆ ಹೋದ್ರೆ ನನ್ನ ಡಿಪಾಸಿಟ್ ಇರುವುದಿಲ್ಲ, ನನ್ನ ಡಿಪಾಸಿಟ್ ಇರುವುದಿಲ್ಲ. ನಿಮ್ಮೆಲ್ಲರ ಸಹಕಾರದಿಂದ 8 ಬಾರಿ ಆಸ್ಪತ್ರೆ, ನಾನು 8 ಬಾರಿ ಆಸ್ಪತ್ರೆ.
ಸಮುದಾಯದ ಪ್ರಮುಖರಾದ ಎಸ್ಎಸ್ ಪೂಜಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ದೇಶಪಾಂಡೆಯವರು ದಾಂಡೇಲಿಗೆ ನೀಡಿದ ಕೊಡುಗೆ ಹಾಗೂ ವೀರಶೈವ ಲಿಂಗಾಯತ ಸಮುದಾಯ ಮತ್ತು ಆ ಸಮುದಾಯದ ಕೆಲಸದ ಸಹಕಾರವನ್ನ ವಿವರಿಸಿದರು. ವೀರಶೈವ ಲಿಂಗಾಯತ ಸಮುದಾಯದ ಪ್ರಮುಖರಾದ Doctor NG Byakod, CS Vastrad, SG Kumaramath, US Patil, Shekhar Hanchinal, MB Appanagoudar, Shivaleela Chaudi, Adappa Kaudimath ಮುಂತಾದವರು ವೇದಿಕೆಯಲ್ಲಿದ್ದರು. ಆರ್ವಿ ಗಡ್ಡಪ್ಪನವರ್ ಮಾತನಾಡಿದರು. ನಂದೀಶ್ ಮುಂಗರವಾಡಿ ಸ್ವಾಗತಿಸಿ ನಿರೂಪಿಸಿದರು. ಅಡಿವೆಪ್ಪ ಭದ್ರಕಾಳಿ, ವೀರೇಶ್ ಯರಗೇರಿ ಮುಂತಾದವರು ಸಹಕರಿಸಿದರು. ದಾಂಡೇಲಿಯ ಮರಾಠ ಭವನದಲ್ಲಿ ಮರಾಠ ಸಮುದಾಯದವರ ಜೊತೆಗೂ ಸಭೆ ನಡೆಸಿದ ಆರ್ವಿ ದೇಶಪಾಂಡೆಯವರು, ಇಲ್ಲಿಯವರೆಗೂ ಮರಾಠ ಸಮುದಾಯದವರು ನನ್ನ ರಾಜಕೀಯ ಜೀವನದಲ್ಲಿ ಜೊತೆಯಾಗುತ್ತಾ ನನ್ನ ಗೆಲುವಿಗೆ ಕಾರಣೀಕರ್ತರಾಗುತ್ತಾ ಬಂದಿದ್ದಾರೆ. ನಾನು ಯಾವತ್ತೂ ಕೂಡ ಜಾತಿ ಭೇದವನ್ನ ಮಾಡದೆ ಎಲ್ಲರ ಜೊತೆ ಸಮವಾಗಿ ಬೆರೆತಿದ್ದೇನೆ. ಈ ಬಾರಿಯೂ ತಾವೆಲ್ಲ ನನ್ನ ಜೊತೆ ಇರುತ್ತೀರಿ ಎಂಬ ಭರವಸೆ ನನಗಿದೆ ಎಂದರು. ನಗರಸಭೆಯ ನಿಕಟಪೂರ್ವ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಉಪಸ್ಥಿತರಿದ್ದ ಮರಾಠ ಸಮುದಾಯದ ಪ್ರಮುಖರಾದ ರಾಮಲಿಂಗ ಜಾಧವ್, ಮಾರುತಿ ಭೋಸ್ಲೆ ಮುಂತಾದವರು ಮಾತನಾಡಿ ದೇಶಪಾಂಡೆಯವರನ್ನ ಬೆಂಬಲಿಸುವಂತೆ ಮನವಿ ಮಾಡಿದರು. ಯುವ ಮುಖಂಡ ಪ್ರಸಾದ್ ದೇಶಪಾಂಡೆ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಆರ್ ಹೆಗಡೆಯವರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ನನ್ನ ಗೆಲುವಿಗೆ ಇಡೀ ಕ್ಷೇತ್ರದಲ್ಲಿ ಅನುಕೂಲ ವಾತಾವರಣ ನಿರ್ಮಾಣವಾಗಿದೆ. ರಾಜ್ಯದಲ್ಲಿ ಈ ಬಾರಿ ಜೆಡಿಎಸ್ ಅಧಿಕಾರಕ್ಕೆ ಬರುವುದು ನಿಶ್ಚಿತ ಎಂದು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಸೂರಜ್ ನಾಯ್ಕ್ ಸೋನಿ ವಿಶ್ವಾಸ ವ್ಯಕ್ತಪಡಿಸಿದರು. ಹೊನ್ನಾವರ ಪಟ್ಟಣದ ಜೆಡಿಎಸ್ ಪಕ್ಷದ ಕಾರ್ಯಾಲಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲೆಡೆ ಈ ಬಾರಿ ಸೂರಜ್ ನಾಯ್ಕ್ ಸೋನಿ ಎನ್ನುವ ಮಾತು ಕೇಳಿ ಬರ್ತಿದೆ. ನನ್ನ ಸಭೆಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಜನ ಬೆಂಬಲ ಸಿಗ್ತಿದೆ. ನನ್ನ ಗೆಲುವು ಇನ್ನೂ ಸುಗಮವಾಗಲಿದೆ ಎಂದರು. ಕ್ಷೇತ್ರದಲ್ಲಿ ನೀರಿಗಾಗಿ ಹಾಹಾಕಾರ ನಡೆಯುತ್ತಿದೆ. ಎಲ್ಲೂ ಕೂಡ ಸಮರ್ಪಕ ಕಾಮಗಾರಿಯಾಗಿಲ್ಲ. ಒಳಚರಂಡಿ ಕಾಮಗಾರಿ ಅಪೂರ್ಣವಾಗಿ ಜನತೆಗೆ ಸಮಸ್ಯೆ ಉಂಟು ಮಾಡ್ತಿದೆ. ಗ್ರಾಮೀಣ ಪ್ರದೇಶದಲ್ಲಿ ಕೆಲವೆಡೆ ಇನ್ನೂ ರಸ್ತೆಯಾಗಿಲ್ಲ. ರೈತರಿಗೆ, ಕೂಲಿ ಕಾರ್ಮಿಕರಿಗೆ ನೀಡುವ ಕಿಟ್ಟನ್ನ ಕದ್ದೊಯ್ದಿದ್ದಾರೆ. ರೈತರಿಗೆ ಸಿಗಬೇಕಾದ ಸವಲತ್ತುಗಳಿಂದ ವಂಚಿತರಾಗಿದ್ದಾರೆ. ಕ್ಷೇತ್ರ ವ್ಯಾಪ್ತಿಯಲ್ಲಿ ಆಡಳಿತ ವೈಫಲ್ಯ ಕಾಣುತ್ತಿದೆ. ಎರಡೂ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಬಹಳ ದೊಡ್ಡ ವಿರೋಧಿ ಅಲೆ ಇದೆ. ಇಲ್ಲಿನ ಶಾಸಕರು ಕಳೆದ 4.5 ವರ್ಷ ಯಾವುದೇ ಯುವಕ ಸಂಘಗಳ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಅವರೇ ಹೇಳಿದ ಹಾಗೆ 75%ರಷ್ಟು ಕಾಮಗಾರಿ ಮಾತ್ರ ಮಾಡಿರಬೇಕು, 25%ರಷ್ಟು ಉಳಿಸಿರಬೇಕು ಎನ್ನುವ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಪಕ್ಷದ ಆಧಾರದ ಮೇಲೆ ಚುನಾವಣೆ ನಿಲ್ಲುತ್ತಾರೆ ವಿನಃ ವೈಯಕ್ತಿಕ ವರ್ಚಸ್ಸಿನಿಂದಲ್ಲ. ಎರಡೂ ರಾಷ್ಟ್ರೀಯ ಪಕ್ಷದಲ್ಲಿ ಮೂಲ ಕಾರ್ಯಕರ್ತರ ಕಡೆಗಣನೆಯಾಗಿದೆ. ಬಿಜೆಪಿ ಶಾಸಕರ ನಡೆಯ ಬಗ್ಗೆ ಜನರಿಗೆ ವಿರೋಧ ಅಲೆ ಇದೆ. ಅಧಿಕಾರಿ ವರ್ಗದವರ ದುರ್ಬಳಕೆ ಮಾಡಿಕೊಂಡು ಅಮಾಯಕರ ಮೇಲೆ ಕೇಸ್ ಹಾಕ್ತಿದ್ದಾರೆ. ಜಿಲ್ಲೆಗೆ ಮೋದಿಯವರ ಭೇಟಿ ಕ್ಷೇತ್ರದ ಮೇಲೆ ಪ್ರಭಾವ ಬೀರಬಹುದೇ ಎಂದು ಪತ್ರಕರ್ತರು ಪ್ರಶ್ನಿಸಿದಾಗ ಉತ್ತರಿಸಿ, ಬಿಜೆಪಿಯವರಿಗೆ ಮೋದಿಯವರೇ ಅಸ್ತ್ರ, ಅವರ ಹೆಸರಲ್ಲೇ ವೋಟ್ ಕೇಳ್ತಾರೆ ವಿನಃ ಇವರ ಅಭಿವೃದ್ಧಿ ಕಾರ್ಯಗಳಿಂದಲ್ಲ. ಜನತೆ ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಈ ಕ್ಷೇತ್ರದಲ್ಲಿ ವೈಫಲ್ಯತೆ ಬಹಳಷ್ಟು ಇದೆ. ಈ ಕುರಿತು ನಾವು ಕಾರ್ಯಕರ್ತರೊಂದಿಗೆ ಹಲವಾರು ಬಾರಿ ಹೋರಾಟ ಮಾಡಿದ್ದೇವೆ. ಮಾಜಿ ಶಾಸಕಿ ಶಾರದಾ ಶೆಟ್ಟಿಯವರು ತಮಗೆ ಬೆಂಬಲ ನೀಡ್ತಾರೆಯೇ ಎಂದು ಪತ್ರಕರ್ತರು ಪ್ರಶ್ನಿಸಿದಾಗ ಉತ್ತರಿಸಿ, ಶಾರದಮ್ಮನವರು ಕುಮಟಾ ಭಾಗದಲ್ಲಿ ಕಾಂಗ್ರೆಸ್ ಗೆಲುವಿಗೆ ಸಾಕಷ್ಟು ಶ್ರಮಿಸಿದವರು. ಅವರನ್ನ ಪಕ್ಷ ನಡೆಸಿಕೊಂಡ ರೀತಿ ನಮಗೂ ಕೂಡ ಬೇಸರ ತರಿಸಿದೆ.
ಅವರ ಮನೆಗೆ ಭೇಟಿ ನೀಡಿ ಅವರ ಕಾಲಿಗೆ ಬಿದ್ದು ಕೈ ಮುಗಿದು ನಮಗೆ ಬೆಂಬಲಿಸಿ ಎಂದು ಆಶೀರ್ವಾದ ಪಡೆದಿದ್ದೇನೆ. ಅವರು ಸಹ ನಗುಮುಖದಿಂದ ಆಶೀರ್ವದಿಸಿರುವುದು ಶುಭ ಸೂಚನೆ ಸಿಕ್ಕಿದಂತಾಗಿದೆ. ಹವ್ಯಕ ಸಮಾಜದವರು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಪಕ್ಷಕ್ಕೆ ಸೇರ್ಪಡೆಯಾಗ್ತಿದ್ದಾರೆ. ನಾವು ಪಕ್ಷದ ಮೇಲೆ ಅಲ್ಲ, ಅಭ್ಯರ್ಥಿ ಆಧಾರಿತ ಚುನಾವಣೆ ಎದುರಿಸುತ್ತೇವೆ ಎನ್ನುವ ಸಂದೇಶ ನೀಡಿದ್ದಾರೆ ಎಂದರು. ಎಸ್ಜಿ ಹೆಗಡೆ ಮಾತನಾಡಿ, ಮೊದಲಿನಿಂದಲೂ ಜನತಾದಳ ಈ ಕ್ಷೇತ್ರದಲ್ಲಿ ಇದೆ. ಇದೀಗ ಓರ್ವ ಸುಶಿಕ್ಷಿತ ನಾಯಕ ನಮ್ಮ ಪಕ್ಷಕ್ಕೆ ಸಿಕ್ಕಿದ್ದು ಯಾವುದೇ ಅಧಿಕಾರ ಇಲ್ಲದಿದ್ರೂ ಹೋರಾಟ ಮಾಡಿ ಸಾಮಾಜಿಕ ನ್ಯಾಯಕ್ಕಾಗಿ ದುಡಿದಿದ್ದಾರೆ. ಅಂತವರನ್ನ ಗೆಲ್ಲಿಸಲು ನಾವು ಪಣ ತೊಡುತ್ತೇವೆ ಎಂದರು. ವಿಎಂ ಭಂಡಾರಿ ಮಾತನಾಡಿ, ಸೋನಿಯವರು ಬಿಜೆಪಿ ಮೂಲದಿಂದ ಬಂದವರಾಗಿದ್ದು ನಮ್ಮ ಪಕ್ಷಕ್ಕೆ ಹೊಂದುವುದಿಲ್ಲವೇನೋ ಅಂದುಕೊಂಡಿದ್ದೆವು. ಆದರೆ ಸೋನಿಯವರು ಜಾತ್ಯತೀತ ನಾಯಕತ್ವದ ಗುಣ ಹೊಂದಿದವರು. ಸಣ್ಣಪುಟ್ಟ ಸಮಾಜವನ್ನ ಪರಿಗಣನೆಗೆ ತೆಗೆದುಕೊಳ್ತಾರೆ. ಇಂಥವರು ನಮ್ಮ ಪಕ್ಷಕ್ಕೆ ಸಿಕ್ಕಿರುವುದು ಖುಷಿ ವಿಚಾರ. ಅವರನ್ನ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಗೆಲ್ಲಿಸುತ್ತೇವೆ ಎಂದರು. ಟಿಟಿ ನಾಯಕ್ ಮಾತನಾಡಿ, ಕುಮಟಾ ಕ್ಷೇತ್ರದಲ್ಲಿ ಸೋನಿಯವರು ತಮ್ಮ ಹೋರಾಟದ ಚಾಕಚಕ್ಯತೆಯಿಂದ ಗುರುತಿಸಿಕೊಂಡಿದ್ದಾರೆ. ಅವರನ್ನ ಜನ ಮೆಚ್ಚಿದ್ದಾರೆ. ಬೇರೆ ಪಕ್ಷದ ಹಲವಾರು ಜನರು ಸಹ ಪರೋಕ್ಷವಾಗಿ ಬೆಂಬಲಿಸುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ನೀಲಕಂಠ ನಾಯ್ಕ್, ಕೆಎಸ್ ಗೌಡ, ಸಚಿನ್ ನಾಯ್ಕ್, ರಾಘವೇಂದ್ರ ನಾಯ್ಕ್, ಶ್ರೀಪಾದ್ ನಾಯ್ಕ್, ಯುವ ಘಟಕದ ಅಧ್ಯಕ್ಷ ಅನಂತಕುಮಾರ್ ಹೆಗಡೆ, ಪರಮೇಶ್ವರ್ ಗೌಡ ಮತ್ತಿತರರು ಇದ್ದರು.
ಓಡಾಡಬೇಕಾದ್ರೆ ನನಗೆ ಸಿಕ್ಕಂಥ ಸತ್ಯಾಂಶಗಳಂದರೆ, ನೀರಿಗಾಗಿ ಹಾಹಾಕಾರ ನಡೀತಾ ಇದೆ. ಇವತ್ತು ಜನರು ರೈತರು ನೀರು ಕೊಡಬೇಕು ಅನ್ನೋ ಸಂಕಲ್ಪ ನಮ್ಮ ಕುಮಾರಸ್ವಾಮಿಯವರು ಜಲಧಾರೆ ಮುಖಾಂತರ ಇಡೀ ರಾಜ್ಯಕ್ಕೆ ಪ್ರವಾಸ ಮಾಡ್ತಾ ಇದ್ದಾರೆ, ಅಥವಾ ಪಂಚರತ್ನ ಮುಖಾಂತರ. ಆದ್ರೆ ನಮ್ಮ ಕ್ಷೇತ್ರದ ವಿಚಿತ್ರ ಅಂದರೆ ಇನ್ನೂ ಕುಡಿಯೋ ನೀರಿಗೆ ಸಮರ್ಪಕವಾಗಿ ಕೊಟ್ಟಿಲ್ಲ ಅನ್ನೋದೇ ಆ ನೋವು ವ್ಯಕ್ತ ಆಯಿತು. ಅದ್ರ ಜೊತೆಯಲ್ಲಿ ಜನರ ಆಕ್ರೋಶ ಯಾವುದ್ರ ಮೇಲಿದೆ ಅಂದರೆ, ಸಮರ್ಪಕವಾಗಿ ಕಾಮಗಾರಿ ಆಗಲಿಲ್ಲ, ಆದಂಥ ಕಾಮಗಾರಿಯನ್ನು ವಿಫಲವಾಗಿದೆ. ವಿಶೇಷವಾಗಿ ಒಳಚರಂಡಿ ಕಾಮಗಾರಿ ಕುಮಟಾ ಮತ್ತು ಹೊನ್ನಾವರ ಇವತ್ತುವರೆಗೂ ಅನುಷ್ಠಾನ ಆಗಲಿಲ್ಲ. ಇಡೀ ಊರಿನ ರಸ್ತೆ ಹಾಳು ಮಾಡಿ ತೆಗೆದಿದ್ದಾರೆ ಇನ್ನು ಆಡಳಿತ ಮಾಡಿದವರು ಅನ್ನೋದು ಇದೇ ಹೊರತು ಅವ್ರು ಏನೋ ಒಂದು ಒಳ್ಳೆ ಕೆಲಸ ಮಾಡುವಂಥ ಪ್ರಯತ್ನ ಮಾಡಿದ್ರು ಅನ್ನೋದಿಲ್ಲ, ಇದನ್ನು ಹಾಳು ಮಾಡಿದ್ರು ಅನ್ನೋದೇ ಇದೆ. ನನಗೆ ಭಾಳ ಸಹಾನುಭೂತಿ ಇದೆ ಆ ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ. ಅವ್ರು ಯಾಕೆ ಇಲ್ಲಿ ಬಂದು ಬಲಿಪಶು ಆದ್ರೂ ಗೊತ್ತಿಲ್ಲ. ಅವರನ್ನ ಇವತ್ತುವರೆಗೂ ಯಾರೂ ಪರಿಚಯಿಸ್ತಾ ಇಲ್ಲ. ಪಕ್ಷದ ಆಧಾರದ ಮೇಲೆ ಅವ್ರು ಚುನಾವಣೆ ನಿಲ್ಲಬೇಕು ಬಿಟ್ಟರೆ ವೈಯಕ್ತಿಕ ಆಧಾರದ ಮೇಲೆ ಅವ್ರು ಚುನಾವಣೆ ನಿಲ್ಲೋದಕ್ಕೆ ಆಗ್ತಾ ಇಲ್ಲ. ಮತ್ತು ಬಹಳ ವಿಚಿತ್ರ ಅಂದರೆ, ಎರಡೂ ಪಕ್ಷದಲ್ಲಿ ಮೂಲ ಕಾರ್ಯಕರ್ತರನ್ನ ಕಡೆಗಣಿಸಿದ್ದಾರೆ ಅನ್ನೋದು ಬಹಳ ದೊಡ್ಡ ಆರೋಪ ಇದೆ. ಅದರ ಜೊತೆಯಲ್ಲಿ BJP ಶಾಸಕರಾದವರು ಜನರಿಗೆ ನಡ್ಸ್ಕೊಂಡಂಥ ರೀತಿ ಎಲ್ಲ ಕಡೆ ವಿರೋಧ ಅಲೆ ಬರೋದಕ್ಕೆ ಸೃಷ್ಟಿಯಾಗಿದೆ. ಇದೆಲ್ಲ ಒಂದು ಕಾರಣದಿಂದ ನನಗೆ ಹೋದೋದಲ್ಲಿ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ. ಯುವಕರು ಭಾಳ ದೊಡ್ಡ ಸಂಖ್ಯೆಯಲ್ಲಿ ನನ್ನ ಜೊತೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ತಾವೆಲ್ಲ ಬಹುಶಃ ಅಲ್ಲಲ್ಲಲ್ಲೇ ಆ ಫೋಟೋಗಳು ವಾಟ್ಸಪ್ ಮುಖಾಂತರ ಎಲ್ಲ ನೋಡಿ.
ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶಿವರಾಮ್ ಹೆಬ್ಬಾರ್ ಯಲ್ಲಾಪುರ ತಾಲೂಕಿನ ಕಿರವತಿಯಲ್ಲಿ ವಿಜಯ್ ಮಿರಾಶಿ ನೇತೃತ್ವದಲ್ಲಿ ಆಯೋಜಿಸಿದ 2000ಕ್ಕೂ ಅಧಿಕ ಮತದಾರರು ಕಾರ್ಯಕರ್ತರ ಸಭೆ ನಡೆಸಿ ಮತಯಾಚಿಸಿದರು. ಈ ಸಂದರ್ಭದಲ್ಲಿ ಸಚಿವ ಶಿವರಾಮ್ ಹೆಬ್ಬಾರ್ ಮಾತನಾಡಿ, ಇಷ್ಟೊಂದು ಸಂಖ್ಯೆಯ ಮತದಾರರ ಕಾರ್ಯಕರ್ತರ ಬೆಂಬಲ ಕಂಡು ಸಂತಸವಾಗಿದೆ. ಈ ಭಾಗದಲ್ಲಿರುವ ದನಗರ ಗೌಳಿ ಸಮುದಾಯದ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಗೌಳಿಗರ ಪ್ರತಿ ತಾಂಡಾಗಳಿಗೆ ಸಿಸಿ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಅದಕ್ಕೂ ಮಿಗಿಲಾಗಿ ಹಲವು ದಶಕಗಳ ಈ ಭಾಗದ ಬೇಡಿಕೆಯಾದ ಸರ್ಕಾರಿ ಆಸ್ಪತ್ರೆ ಮೇಲ್ದರ್ಜೆಗೇರಿಸಿ ಉತ್ತಮ ಆರೋಗ್ಯ ಸೇವೆ ನೀಡಲು ಪಣ ತೊಡಲಾಗಿದೆ. ನೀವು ಕೊಟ್ಟ ಆಶೀರ್ವಾದ ನನ್ನ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಶ್ರೀರಕ್ಷೆಯಾಗಿದ್ದು, ಪ್ರತಿ ಬಾರಿ ಈ ಪಂಚಾಯತ್ ವ್ಯಾಪ್ತಿ ಲೀಡ್ ನೀಡಿದೆ. ಈ ಬಾರಿ ಅದು ದ್ವಿಗುಣವಾಗಬೇಕಿದೆ. ಅದಕ್ಕೆ ನನ್ನೆಲ್ಲ ದೇವ ದುರ್ಲಭ ಕಾರ್ಯಕರ್ತರ ಶ್ರಮ ಮತ್ತು ಈ ಭಾಗದ ಜನಾನುರಾಗಿ ಮುಖಂಡ ವಿಜಯ್ ಮಿರಾಶಿ ನೇತೃತ್ವ ಪ್ರಮುಖವಾಗಿದ್ದು, ನಿಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ನಿಮ್ಮೆಲ್ಲರ ಅಭಿವೃದ್ಧಿಗೆ ಮುಂದೆಯೂ ಶ್ರಮಿಸುತ್ತೇನೆ ಎಂದರು.
ಯಲ್ಲಾಪುರಕ್ಕೆ ಹೋಗೋದು ಕಿರುವತ್ತಿ ನೀರು ಇಲ್ಲ ಬಿಜೆಪಿ ಅನ್ನೋದು, ಕಿರುವತ್ತಿ ಬರೋದು ಮದ್ದೂರಲ್ಲಿ ಖಾಲಿ ಆಗಿದೆ ಅಂತ ಹೇಳುದು, ಮದ್ದೂರಿಗೆ ಹೋಗೋದು ಮಂಚಿಕೆಯಲ್ಲಿ ಏನೂ ಇಲ್ಲ ಹೇಳುದು, ಯಲ್ಲಾಪುರಕ್ಕೆ ಬಂದ್ರೆ ಮುಂಡಗೋಡದಲ್ಲಿ ಇಲ್ಲ, ಮುಂಡಗೋಡಿಗೆ ಹೋಗಿ ಬನವಾಸದಲ್ಲಿ ಇಲ್ಲ ಹೇಳುದು. ಎಲ್ಲ ಕಡೆ ಮತ್ತೆ ನೀವು ಹೋಗಿ ನೋಡಿದ್ರೆ ಎಲ್ಲ ಕಡೆ ಹೀಗೆ ಇದೆ, ಮತ್ತೆ ಏನು ಇಲ್ಲ. ಇಡೀ ಕ್ಷೇತ್ರದಾದ್ಯಂತ ಇದೇ ವಾತಾವರಣ ಇದೆ. ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಈ ಒಂದು ಸಭೆ ಕಿರುವತ್ತಲ್ಲಿ ಬಿಜೆಪಿಯನ್ನು ಶಕ್ತಿ ಪ್ರದರ್ಶನ ಅಂತೇಳಿ ಅಂದ್ಕೊಳ್ತೀನಿ.
ಸಭೆಯ ನಂತರ ಸಚಿವ ಶಿವರಾಮ್ ಹೆಬ್ಬಾರ್, ಮಂಡಲಾಧ್ಯಕ್ಷ ಗೋಪಾಲಕೃಷ್ಣ ಗಾಂವ್ಕರ್, ಮುಖಂಡ ವಿಜಯ್ ಮಿರಾಶಿ ಉಪಸ್ಥಿತಿಯಲ್ಲಿ ಬೃಹತ್ ರೋಡ್ ಶೋ ನಡೆಯಿತು. ಕಟ್ಟಿಗೆ ಸಾಮಿಲ್ನಿಂದ ಕಿರವತ್ತಿ ಪಟ್ಟಣದಲ್ಲಿ ಮೆರವಣಿಗೆ ಸಾಗಿತು. ಈ ಸಂದರ್ಭದಲ್ಲಿ ಸಚಿವ ಶಿವರಾಮ್ ಹೆಬ್ಬಾರ್ ಯುವಕರನ್ನ ಮೀರಿಸುವಂತೆ ಕಾರ್ಯಕರ್ತರೊಂದಿಗೆ ಕುಣಿತದ ಹೆಜ್ಜೆ ಹಾಕಿ ಉತ್ಸಾಹ ತೋರಿದರು. ಈ ಸಂದರ್ಭದಲ್ಲಿ ಮಂಡಲಾಧ್ಯಕ್ಷ ಗೋಪಾಲಕೃಷ್ಣ ಗಾಂವ್ಕರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ್ ಮಿರಾಶಿ, ಮಂಡಲ ಉಪಾಧ್ಯಕ್ಷ ಶಿರೀಶ್ ಪ್ರಭು, ಖಜಾಂಚಿ ಮುರಳೀಧರ್ ಹೆಗಡೆ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಪ್ರಮುಖರಾದ ರಹಮತ್ ಅಬ್ಬಿಗೇರಿ, ಪ್ರಮುಖರಾದ ಮಾಕು ಕೊಕರೆ, ರಾಜು ಉಪ್ಪಿನ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಪಕ್ಷದ ವಿವಿಧ ಸ್ತರದ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ.
ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.